ಸುರೇಶ್ ಸ್ವಲ್ಪ ಕನ್ಸರ್ಟ್ ಮಿನಿಸ್ಟರ್ ಒಂದು ಐದು ನಿಮಿಷ ಮಾತಾಡ್ತಾರೆ ಅವರು ತಾಳೆ ಪ್ಲೀಸ್ ಸುರೇಶ್ ಸುರೇಶ್ ಅರ್ಬನ್ ಡೆವಲಪ್ಮೆಂಟ್ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಈ ವಾಂಟ್ಸ್ ಟು ಸ್ಪೀಕ್ ಟು ಯು ಫಾರ್ ಫೈವ್ ಮಿನಿಟ್ಸ್ ಎಲ್ರಿಗೂ ನಮಸ್ಕಾರ ಪ್ಲೀಸ್ ನಾನು ಮೊನ್ನೆ ನಮ್ಮ ಸ್ಪೀಕರ್ ಹತ್ರ ನಾನು ಬಹಳ ಗಲಾಟೆ ಮಾಡಿದೆ ನೀವು ಕೇಳ್ತಾ ಇದ್ರಲ್ಲ ಯಾಕೆ ಕೌಸಲ್ಲಿ ಹೇಳಿಲ್ಲ ಅಂತ ಅದೇ ನಾನು ಹೇಳ್ತಾ ಇದೀನಿ ರೀ ಕೇಳ್ಸಿಕೆ ಸೊಮೆ ನಾನು ಹೇಳಿ ನಾನು ಬಹಳ ಗಲಾಟೆ ಮಾಡಿದೆ ನಮಗೆ ಅವಕಾಶ ಮಾಡಿಕೊಡಿ ನಾನು ಹೇಳ್ತಿದ್ದೆ ಅಂತ ಅಂತ ಆದ್ರೆ ಸ್ಪೀಕರು ರೂಲ್ ಅಲ್ಲಿ ಇದನ್ನ ಅಲೋ ಮಾಡಕ್ ಬರಲ್ಲ ಅಂತ ಹೇಳ್ಬಿಟ್ಟು ನನಗೂ ಸ್ಪೀಕರು ಮಾತಾಡಬಾರ್ದು ಇದ್ರ ಬಗ್ಗೆ ಅಂತ ಹೇಳ್ಬಿಟ್ಟು ಸ್ಟ್ರಿಕ್ಟ್ ಆಗಿ ವಾರ್ನ್ ಮಾಡಿ ಕೂರಿಸ್ಬಿಟ್ರು ಇಲ್ಲಾಂದ್ರೆ ನಾನು ಅಲ್ಲೇನೇ ಇವ್ರದ್ದು ಬಂಡವಾಳ ಎಲ್ಲ ಬಿಚ್ಚಿಡ್ತಾ ಇದ್ದೆ ಈಗ ನೋಡಿ ವಿರೋಧ ಪಕ್ಷದ ನಾಯಕರುಗಳು ಸ್ವಂತದವರು ಅಥವಾ ಅವರ ರಿಲೇಟಿವ್ಸು ಅವರ ಫ್ರೆಂಡ್ಸು ಅವ್ರ ಸ್ನೇಹಿತಗಳಿಗೆ ಕೊಟ್ಟಿರುವಂತದ್ದು ಬಹಳಷ್ಟಿದೆ ಮಠಗಳಿಗೆ ಅವಕೆ ಕೊಟ್ಟಿದ್ದೀವಿ ನಾನು ಅದನ್ನ ಹೇಳಕ್ ಹೋಗಲ್ಲ ವಿದ್ಯಾಸಂಸ್ಥೆಗಳಿಗೆ ಬದ್ಲಿ ನಿವೇಶನಗಳು ಕೊಟ್ಟಿರೋದು ಪರವಾಗಿಲ್ಲ ಪರವಾಗಿಲ್ಲ ಅದೆಲ್ಲ ಒಳ್ಳೆ ಕೆಲಸಕ್ಕೆ ರಾಂಗ್ ಅಂತ ಹೇಳ್ತಾ ಇಲ್ಲ ನಾನು ಇದನ್ನ ಇದು ರಾಂಗ್ ತಪ್ಪು ಕೊಟ್ಟಿರೋದು ಅಂತ ನಾನು ಹೇಳ್ತಾ ಇಲ್ಲ ಕಾನೂನು ಅಡಿಯಲ್ಲೇ ಕೊಟ್ಟಿರೋದು ಅದು ಕೊಟ್ಟರೆ ಇದು ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇರೋದು ಅದರಿಂದ ಇನ್ಕಲ್ಲು ಸರ್ವೆ ನಂಬರ್ ಮುನ್ನೂರ ಮೂವತ್ತೇಳು ಒಂದು ಎಕರೆ ಮಂಜೇಗೌಡ ಈರ್ನ್ಗೆರೆ ಹದಿನಾಲ್ಕು ಬಾರ್ ಒಂದು ಸರ್ವೆ ನಂಬರ್ ಎರಡು ಎಕರೆ ಇಪ್ಪತ್ತೈದು ಕುಂಟೆ ಜಿ ಟಿ ದೇವೇಗೌಡ ಮದಗಳ್ಳಿ ಸರ್ವೆ ನಂಬರ್ ಹದಿನೇಳು ಒಂದು ಎಕರೆ ಜಿ ಟಿ ದೇವೇಗೌಡ ದೇವನೂರು ಸರ್ವೆ ನಂಬರ್ ತೊಂಬತ್ತೊಂದು ಎರಡು ಎಕರೆ ಇಪ್ಪತ್ತೈದು ಕುಂಟೆ ಸಿ ಎನ್ ಮಂಜೇಗೌಡ ನಾಚನಹಳ್ಳಿ ಸರ್ವೆ ನಂಬರ್ ಇಪ್ಪತ್ತು ಇಪ್ಪತ್ನಾಲ್ಕು ಒಂದು ಎಕರೆ ಇಪ್ಪತ್ತಾರು ಕುಂಟೆ ಶೇಖರ್ ಕೆಸರೆ ಸರ್ವೆ ನಂಬರ್ ನಾನೂರ ಐವತ್ತು ನಾಲ್ಕು ಪಾಯಿಂಟ್ ಒಂದು ಐದು ಎಕರೆ ಮಂಜೇಗೌಡ ದೆಲವತ್ತ ಸರ್ವೆ ನಂಬರ್ ಮೂವತ್ತೆರಡು ಎಚ್ ವಿಶ್ವನಾಥ್ ಎಚ್ ವಿಶ್ವನಾಥ್ ಊಟಗಳ್ಳಿ ಸರ್ವೆ ನಂಬರ್ ನಲವತ್ತು ಒಂದು ಗಂಗರಾಜು ಕುಪ್ಲೂರು ಗಂಗರಾಜು ಮೈಸೂರು ಸರ್ವೆ ನಂಬರ್ ಎಂಬತ್ತಾರು ಮಂಜೇಗೌಡ ಅದನ್ನು ಏಳು ಎಕರೆ ಎಂಟು ಕುಂಟೆ ಮತ್ತೆ ಅಯ್ಯನು ಸರ್ವೆ ನಂಬರ್ ಹದಿನಾರು ಶಿವಕುಮಾರ್ ದಟ್ಟಗಳ್ಳಿ ಸರ್ವೆ ನಂಬರ್ ನೂರ ಮೂವತ್ತು ಬಾರ್ ಮೂರು ಸಾರಾ ಮಹೇಶ್ ಅವರ ಲೆಟರ್ ಮೇಲೆ ಕೊಟ್ಟಿರುವಂತದ್ದು ಯಾರಿಗೆ ಕೊಟ್ಟವರು ಈಗ ಮುಂದೆ ನಮ್ಮ ಕಮಿಟಿ ಹಾಕಿದೀವಲ್ಲ ಜುಡಿಷಿಯಲ್ ಕಮಿಟಿ ಆ ಕಮಿಟಿ ಮುಂದೆ ಡಾಕ್ಯುಮೆಂಟ್ ಕೊಡ್ತೀವಿ ಮತ್ತೆ ಇನ್ನೊಂದು ಭೋಗಾದಿ ಸರ್ವೆ ನಂಬರ್ ನೂರ ಎಪ್ಪತ್ತು ಸರ್ವೆ ನಂಬರ್ ನೂರ ಎಪ್ಪತ್ತೊಂದು ಸರ್ವೆ ನಂಬರ್ ನೂರ ಎಪ್ಪತ್ಮೂರು ಎರಡು ಎಕರೆ ಹನ್ನೊಂದು ಕುಂಟೆ ಸಾರಾ ಮಹೇಶ್ ಸಾರಾ ಮಹೇಶ್ ಅದಾದ ನಂತರ ಮಾನ್ಯ ಗೌರವ ಎನ್ನುವ ಕೇಂದ್ರದ ಮಂತ್ರಿಗಳು ಮಾನ್ಯ ಕುಮಾರಸ್ವಾಮಿ ಅವರು ಎಲ್ಲಿದ್ದು ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಎಪ್ಪತ್ತೈದು ಬೈ ಇನ್ನೂರ ಎಂಬತ್ತು ಅಡಿ ಇಪ್ಪತ್ತೊಂದು ಸಾವಿರ ಅಡಿ ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಇಪ್ಪತ್ತೊಂದು ಸಾವಿರ ಅಡಿ ಕೊಟ್ಟಿದ್ದೀವಿ ಈಗ ಹ ಅದನ್ನೇ ಡೀಟೇಲ್ಸ್ ಇದ್ರ ಮುಂದೆ ಕೊಟ್ಟಿದ್ದೀವಿ ತಗೊಂಡವ್ರೆ ಅಂತ ಹೇಳ್ತಾ ಇದ್ದೀನಿ ಇಪ್ಪತ್ತೊಂದು ಸಾವಿರ ಅಡಿ ಕೊಟ್ಟಿದ್ದೀವಿ ಈಗ ಅದರಲ್ಲೂ ಅವರು ಮೊನ್ನೆ ಕಳೆದ ವರ್ಷದಲ್ಲಿ ಕೆಲವು ನನ್ನಷ್ಟು ಜಾಗ ಒತ್ತುವರಿಯಾಗಿದೆ ಇನ್ನೂ ನನಗೆ ಪರ್ಯಾಯ ನಿವೇಶನ ಕೊಟ್ಟು ಕೊಡಿ ಅಂತ ಹೇಳಿ ಈಗ ಹೊಸ ಅಪ್ಲಿಕೇಶನ್ ಕೊಟ್ಟಿದ್ದಾರೆ ಅದನ್ನು ಮೂಡ ನೋಡ್ತಾ ಇದೆ ಅದನ್ನು ಪರ್ಯಾಯ ನಿವೇಶನ ಕೊಡಬೇಕಾಗ್ತದೆ ಅವ್ರೂ ಕೊಡ್ತೀವಿ ಅದನ್ನು ಕೊಡ್ತೀವಿ ಸೊ ಆದ್ರಿಂದ ಇದು ಕೆಲವಷ್ಟೇ ನಿದರ್ಶನಗಳು ಇನ್ನೂ ಬಹಳ ಇದಾವೆ ಮುಂದಿನ ದಿವಸಗಳಲ್ಲಿ ಡಾಕ್ಯುಮೆಂಟ್ಸ್ ತೆಗಿಯ ಕೇಳಿದವು ಇಂಥವು ನೂರಾರು ಇದಾವೆ ಮುಂದಿನ ಹಾ ಯಾರು ಇವರು ಯಾರು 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 ವಿಶ್ವನಾಥ್ ಎಚ್ ವಿಶ್ವನಾಥ್ ಶೇಖರ್ ಎಲ್ಲ ಇದಾರಲ್ಲ ಇವರೆಲ್ಲ ಬಿಜೆಪಿ ಮತ್ತು ಜೆ ಡಿ ಎಸ್ ಎರಡು ಜಾಯಿಂಟ್ ಅಲ್ವಾ ಬದಲಿ ನಿವೇಶನ ಬದಲಿ ನಿವೇಶನ ಹಾ ಅದೇ ಗೊತ್ತಾಗ್ತದೆ ಅದು ಜುಡಿಷಿಯಲ್ ಕಮಿಷನ್ ಮುಂದೆ ಹೇಳ್ತೀವಿ ಯಾವ್ದು ಅಕ್ರಮ ಏನು ಅಂತ ಅವರು ಅವ್ರ ಹೇಳ್ಬೇಕಲ್ಲ ಅಲ್ಲಿ ಹೇಳ್ತೀವಿ ಅಲ್ಲಿ ಹೇಳ್ತೀವಿ ಈಗ ಯಾರ್ಯಾರು ಜಮೀನನ್ನ ಐವತ್ತು